ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಏನಂದರೆ, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಬಾಂಗ್ಲಾದೇಶ್ ಸೀರೀಸ್ಗೂ ಮೊದಲು ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಂತ ಒಂದು ಅಪ್ಡೇಟ್ ಬಂದಿದೆ. ಸೊ ದುಲೀಪ್ ಟ್ರೋಫಿ ಸ್ಟಾರ್ಟ್ ಆಗ್ತಿದ್ದು, ಅದರಲ್ಲಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಪಾಲ್ಗೊಳ್ಳಲಿದ್ದಾರೆ ಎಂಬ ರಿಪೋರ್ಟ್ಸ್ಗಳು ಹರಿದಾಡ್ತಾ ಇದೆ. ಸೊ ಇದು ರೆಡ್ ಬಾಲ್ ಪ್ರಾಕ್ಟೀಸ್ ಆಗುತ್ತೆ ಟೆಸ್ಟ್ ಕ್ರಿಕೆಟ್ಗೂ ಮುನ್ನ. ಹಲವಾರು ಟೆಸ್ಟ್ ಕ್ರಿಕೆಟ್ಗಳು ಇನ್ನೂ ಬಾಕಿ ಇವೆ. ಬಾಂಗ್ಲಾ ವಿರುದ್ಧ ಎರಡು ಟೆಸ್ಟ್, ಹಾಗೆಯೇ ನ್ಯೂಜಿಲೆಂಡ್ ವಿರುದ್ಧ ಮೂರು ಟೆಸ್ಟ್, ಅದಾದ ಬಳಿಕ BGT ಐದು ಟೆಸ್ಟ್ ಬರುತ್ತೆ. ಸೊ ಟೆಸ್ಟ್ ಸೀಸನ್ಗಾಗಿ ಮುಂದೆ ಬರುವ ಟೆಸ್ಟ್ ಸೀರೀಸ್ಗಳಿಗೆ ಪ್ರಾಕ್ಟೀಸ್ ಸಿಗಲೆಂದು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರನ್ನ ದುಲೀಪ್ ಟ್ರೋಫಿ ಆಡ್ತಾರೆ ಅಂತ ಹಲವಾರು ರಿಪೋರ್ಟ್ಗಳು ಬರ್ತಾ ಇದೆ. ಸೊ ಆಡ್ಬೋದು ಅಂತ ಅನಿಸುತ್ತೆ. ಸೊ ಯಾಕಂದರೆ ಪ್ರಾಕ್ಟೀಸ್ ಆದಂತಾಗುತ್ತೆ ಮತ್ತು ಗಂಭೀರ್ ಅವರು ಕೂಡ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ವಿರಾಟ್ ಕೊಹ್ಲಿ ಅವರು ದುಲೀಪ್ ಟ್ರೋಫಿಯಲ್ಲಿ ಫೀಚರ್ ಆಗ್ತಾರೆ. ಹಾಗೆಯೇ ರೋಹಿತ್ ಶರ್ಮಾ ಅವರು ಕೂಡ ದುಲೀಪ್ ಟ್ರೋಫಿಯಲ್ಲಿ ಫೀಚರ್ ಆಗ್ತಾರೆ ಅಂತ ಅನಿಸುತ್ತೆ. ನೋಡೋಣ ಮುಂಬರುವ ದಿನಗಳಲ್ಲಿ ಏನು ಅಪ್ಡೇಟ್ ಬರುತ್ತೆ ಅಂತ. ಸದ್ಯಕ್ಕೆ ಫೀಚರ್ ಆಗ್ತಾರೆ ಅಂತಲೇ ಬರ್ತಾ ಇದೆ. ಡೊಮೆಸ್ಟಿಕ್ ವಿರಾಟ್ ಕೊಹ್ಲಿ ಲಾಸ್ಟ್ ಆಡಿದ್ದು 2012ರಲ್ಲಿ. ಅದಾದ ಬಳಿಕ ಇವಾಗ ಆಡ್ತಾ ಇದ್ದಾರೆ. ರೋಹಿತ್ ಶರ್ಮಾ ಕೂಡ ಯಾವುದೋ ಇಂಡಿಯಾ ಎ ಮ್ಯಾಚ್ ಆಡಿದರು, ಇದು ಕೂಡ ಹಲವು ವರ್ಷಗಳ ಹಿಂದೆಯೇ. ಸೊ ಹೀಗೆ ಫೀಚರ್ ಆಗ್ತಾ ಇದ್ದಾರೆ ಇವಾಗ ಅಂತ ಸುದ್ದಿ ಬರ್ತಾ ಇದೆ. ಫೀಚರ್ ಆದರೆ ಖಂಡಿತವಾಗ್ಲೂ ಅಪ್ಡೇಟ್ ಮಾಡ್ತೀವಿ, ಯಾವ ಟೀಮ್ಗೆ ಫೀಚರ್ ಆಗ್ತಾರೆ ಮತ್ತು ಯಾವಾಗ ಮ್ಯಾಚ್ ಇರುತ್ತೆ ಅಂತ. ಸೊ ಇದು ಇವತ್ತಿನ ಅಪ್ಡೇಟು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA channel. So ಇದೇ ರೀತಿಯ ಅಪ್ಡೇಟ್ಗಳನ್ನು ತಿಳಿಯಲು thank you.